ರಾಜಕಾರಣ ಅಂದರೆ ಕೇವಲ ಪ್ರಬಲ ಜಾತಿಯವರು ಮಾತ್ರ ರಾಜಕಾರಣದಲ್ಲಿ ಒಳ್ಳೊಳ್ಳೆ ಅವಕಾಶ ಪಡಿತಾರೆ ಅನ್ನೋದು ಮಾತು. ಆದರೆ ನಮ್ಮ ಸಂವಿಧಾನ ಎಲ್ಲರೂ ಕೂಡ ಎಲ್ಲ ಹುದ್ದೆಗಳನ್ನ ಅಲಂಕರಿಸುವ ಅವಕಾಶವನ್ನು ಮಾಡಿಕೊಟ್ಟಿದೆ. ಆದರೆ 7 ಬಾರಿ ಸಂಸದರಾದಂತಹ ವಿಜಯಪುರದ Ramesh jigajinagi ಅವರಿಂದ ಚಿಕ್ಕೋಡಿಯಿಂದ ಗೆಲ್ತಿದ್ರು, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇತ್ತು. ನಂತರ ವಿಜಯಪುರ ಆಯಿತು, ವಿಜಯಪುರಕ್ಕೆ ಬಂದರು. ಸೊ ಅವ್ರಿಗೆ ದಲಿತ ನನಗೊಂದು ಅವಕಾಶ ಕೊಡಬೇಕು ಅಂತ ನಿಮ್ಗೆ ಅನ್ಸಿಲ್ವಾ ಅಂತ narendra modi ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹೌದು
ರಾಜ್ಯದಲ್ಲಿ mallikarjun kharge ಮುಖ್ಯಮಂತ್ರಿ ಆಗ್ಬೇಕಾಗಿತ್ತಪ್ಪ, ಪುಣ್ಯಾತ್ಮ ದಲಿತರ ನಾಯಕ, ತಪ್ಪಿಸ್ಬಿಟ್ರು ಇವರೆಲ್ಲ ಸೇರ್ಕೊಂಡು ಅಂತ ಇತ್ತು. ಸೊ ಆಯ್ತು, ಈಗ AICC ಅಧ್ಯಕ್ಷ ಇದ್ದಾರೆ ಅವರು, ಈಗ ಪರಮೇಶ್ವರ್ CM ಆಗಬೇಕು ಅನ್ನೋ ಚರ್ಚೆ ದಲಿತ ಕೂಗು ರಾಜ್ಯದಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಆದರೆ ರಾಜಕಾರಣ ಮಾಡಬೇಕು, ಪ್ರಬಲ ಹುದ್ದೆ ಪಡಿಬೇಕು ಅಂದ್ರೆ ಒಕ್ಕಲಿಗ್ನಾಗೋ ಲಿಂಗಾಯತ್ನಾಗೋ ಕುರುಬ ಸಮುದಾಯಕ್ಕೋ ಮತ್ತೊಂದೋ ಜಾತಿಲ ಹುಟ್ಟಿದ್ರೆ ಮಾತ್ರ ರಾಜಕಾರಣ ಮಾಡಕ್ಕೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆಗಳು ಸಮ್ ಟೈಮ್ ಎದುರಾಗುತ್ತೆ. ಪ್ರಶ್ನೆಗಳು ಹೇಳ್ತಾ ಎತ್ತತ್ತರ ಕೆಲವರು. ಅದ್ರಲ್ಲೂ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದಲಿತ ಸಮುದಾಯದ ದೊಡ್ಡ ಇದಿದೆ, SC ST reserve constituency ನಮ್ಮಲ್ಲಿದೆ, ನಿರ್ಣಾಯಕರಿದ್ದಾರೆ. ಆದರೆ ರಾಜ್ಯದಲ್ಲಿ ಹಾಗೆ ನೋಡಿದ್ರೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು.
ಹೌದು.
ಶೋಭಾ ಕರಂದ್ಲಾಜೆ ಏನು ತುಂಬ ಲಾಂಗ್ ಟೈಮು ಸಂಸದೆ ಆದವ್ರು ಏನಲ್ಲ.
ಹೌದು
ಸೋಮಣ್ಣ ಅವ್ರು ಬೇರೆ ಮಾನದಂಡಲ್ಲಿ ಅವ್ರು ತಗೊಂಡವ್ರೆ.
ಹೌದು.
ಬಟ್ ಕೊಟ್ಟಿರೋರ ಬಗ್ಗೆ ತಕರಾರು ಏನಿಲ್ಲ. Ramesh jigajinagi ನನಗೂ ಕೊಡಬೇಕಾಗಿತ್ತು, ಒಬ್ಬ ದಲಿತನ ಅವಾಯ್ಡ್ ಮಾಡಿದ್ರ ನನ್ನ ಯಾಕೆ ಕನ್ಸಿಡರ್ ಮಾಡಲಿಲ್ಲ
ಸೀನಿಯರಿಟಿನಾದರೂ ಕನ್ಸಿಡರ್ ಮಾಡಬೇಕಿತ್ತು.
ಅಂತ ಚರ್ಚೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಒಂದ್ ಕಡೆ ಬಿಜೆಪಿ narendra modi ಅವರಿಂದ ದಲಿತರಿಗೇನೋ ಅವಕಾಶ ಆಗಿಲ್ಲ ಅನ್ನೋದು ಒಂದು ಕೂಗು ರಾಜ್ಯದಲ್ಲಿ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ದಲಿತರು ಮುಖ್ಯಮಂತ್ರಿ ಆಗಕ್ಕಾಗ್ತಿಲ್ಲ ಅನ್ನೋ ಒಂದು ಚರ್ಚೆ, ಅದೊಂದು ಕೂಗು, ಆಗ್ಬೇಕು ಅನ್ನೋ ಕೂಗು. ಸೊ ಎಲ್ಲವರು ನೋಡಿದಾಗ ಒಂದು Ramesh jigajinagi ಯಾಕೆ ಕೆಲವ್ರು ಗೊತ್ತಿರಲ್ಲ, ಯಾಕಂದ್ರೆ ಅವರು ತುಂಬಾ ಪಾಪ್ಯುಲಾರಿಟಿ ಪಡ್ಕೊಂಡಂತ ನಾಯಕ ಅಲ್ಲ. ಅವ್ರೇನು ಹೇಳಿದ್ದಾರೆ, ನಾನು 7 ಬಾರಿ ಸಂಸದ ಆಗಿದ್ದೀನಿ, ನಾನೊಬ್ಬ ದಲಿತ ಸಂಸದ, ದಕ್ಷಿಣ ಭಾರತದಲ್ಲಿ 7 ಬಾರಿ ಗೆದ್ದು ನನಗೆ ಅವಕಾಶ ಕೊಡಲಿಲ್ಲ, ಮೇಲ್ವರ್ಗದವ್ರಿಗೆ ಅವಕಾಶ ಕೊಟ್ಟಿದ್ದೀರಿ, ದಲಿತರೇನು ಬಿಜೆಪಿಗೆ ಬೆಂಬಲ ಕೊಟ್ಟಿಲ್ವಾ, ಬೆಂಬಲಿಸಿ ಓಟ್ ಹಾಕಿಲ್ವಾ? ವಾಸ್ತವದಲ್ಲಿ ನನಗೆ ಮಂತ್ರಿಗಿರಿ ಅವಶ್ಯಕತೆ ಇದೆ, ನನಗೆ ಅವಶ್ಯಕತೆ ಇರೋದು ಕ್ಷೇತ್ರದ ಜನರು. ಕ್ಷೇತ್ರಕ್ಕೆ ವಾಪಸ್ ಬಂದಾಗ ನನಗೆ ಥೂ ಅಂತ ಉಗಿದ್ರು, ಥೂ ನೀವು ಮಂತ್ರಿ ತಗೊಳಕ್ಕಾಗಿಲ್ವಾ ಅಂತ. ಬಿಜೆಪಿ ದಲಿತ ವಿರೋಧಿ ಇದೆ ಎಂದು ಜನರು ಹೇಳ್ತಾ ಇದ್ದಾರೆ, ಕ್ಷೇತ್ರದ ಜನರು ನನಗೆ ಈಗ ಬುದ್ಧಿವಾದ ಹೇಳಿದ್ದಾರೆ, ಜನ ಬಿಜೆಪಿ ದಲಿತರ ವಿರೋಧಿಯಾಗಿದೆ ಅನ್ನೋದು ಹೇಳ್ತಾವ್ರಂತೆ. ಇನ್ನು Ramesh jigajinagi ರಾಜಕೀಯ ಹಾದಿ ನೋಡೋದಾದ್ರೆ 1983ರಲ್ಲಿ MLA ಆಗ್ತಾರೆ ಜನತಾ ಪಕ್ಷದಿಂದ, 85ರಲ್ಲಿ ಎರಡನೇ ಬಾರಿ MLA ಆಗ್ತಾರೆ, 94ರಲ್ಲಿ ಮೂರನೇ ಬಾರಿ MLA ಆಗ್ತಾರೆ, 98ರಲ್ಲಿ ಲೋಕಶಕ್ತಿ ಪಾರ್ಟಿಯಿಂದ ಚಿಕ್ಕೋಡಿಯಿಂದ ಸಂಸದರಾಗ್ತಾರೆ, 99 JDU ಗೆಲ್ತಾರೆ, 2004 ಬಿಜೆಪಿಯಿಂದ ಚಿಕ್ಕೋಡಿಯಿಂದ ಗೆಲ್ತಾರೆ. 3 ಬಾರಿ ಚಿಕ್ಕೋಡಿಯಿಂದ ಸಂಸದರು.
2009, 14, 19, 24 4 ಬಾರಿ ಕಂಟಿನ್ಯೂಸ್ ವಿಜಯಪುರ ಮೀಸಲು ಕ್ಷೇತ್ರದಿಂದ ಸಂಸದರಾಗಿದ್ದಾರೆ. ಕೇಂದ್ರದಲ್ಲಿ 16 ಮಂತ್ರಿ ಆಗಿದ್ರು. ಸ್ಟೇಟ್ ಕ್ಯಾಬಿನೆಟ್ ಸಿಕ್ಕಿತ್ತು ಅವ್ರಿಗೆ, ಕ್ಯಾಬಿನೆಟ್ ಸಿಕ್ಕಿರಲ್ಲ, ಸ್ಟೇಟ್ ಸಿಕ್ಕಿತ್ತು, ರಾಜ್ಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಹೌದು ಹೌದು, ರಾಜ್ಯ ಸಚಿವರು.
ಬಟ್ ಈಗ ಅವಕಾಶ ಬೇಕು, ನನಗೆಲ್ಲ ಕೊಟ್ಟಿಲ್ಲ ಅನ್ನೋದು ಬಿಜೆಪಿ ದಲಿತರ ವಿರೋಧಿ ಅಂತ ಜನ ಮಾತಾಡ್ತಿದ್ದಾರೆ ಅಂತ. ಇನ್ನು ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಹಳ ಲೆಕ್ಕಾಚಾರ ಇಟ್ಕೊಂಡಿದ್ರು, ಹಾಗಾಗಿ ಸಾಧ್ಯ ಆಗ್ತಾ ಇಲ್ಲ. siddaramaiah ಆದ್ಮೇಲೆ dk shivkumar ಅಂತಾರೆ, ಇನ್ನು ಕೆಲವರು ಯಾರು ಲಿಂಗಾಯತರ ಸಿಎಂ ಆಗ್ಬೇಕು ಅಂತಾರೆ. ಅರೆ ದಲಿತ ಸಿಎಂ ಕೂಗು ಆಗುವಂತ ಮಟ್ಟಕ್ಕೆ ಮುಟ್ತಾ ಇಲ್ಲ, ಕೂಗ್ತಿದಾರಷ್ಟೇ. ಪರಮೇಶ್ವರ್ ಆಗ್ಬೇಕು ಅನ್ನೋ ಲೆಕ್ಕಾಚಾರಗಳು ಖರ್ಗೆ ಅವ್ರಿಗೆ ಆಗ್ಲಿಲ್ಲ, ಖರ್ಗೆ ಅವ್ರನ್ನ ತಪ್ಪಿಸ್ಬಿಟ್ರು ಕೆಲವರು ಅಂತ. ಸೊ ಹಾಗಾಗಿ ಬಿಜೆಪಿಯಲ್ಲಿ ದಲಿತರಿಗೆ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿಲ್ಲ ಅನ್ನೋ ಒಂದು ಕೂಗು, ರಾಜ್ಯ congress ಅಲ್ಲಿ ಸಿಎಂ ಮಾಡ್ತಿಲ್ಲ ಅನ್ನೋ ಒಂದು ಬೇಸರ ಈ ಚರ್ಚೆ. ಬಟ್ ಕಳೆದ ಬಾರಿ ನಾರಾಯಣ ಸ್ವಾಮಿ ಮಂತ್ರಿ ಆಗಿದ್ರು,
ಹೌದು,
ನಾರಾಯಣ ಸ್ವಾಮಿ ದುರ್ಗದಿಂದ ಗೆದ್ದಿದ್ರು, ಮಂತ್ರಿ ಆಗಿದ್ರು.
ಮಂತ್ರಿ ಆಗಿದ್ರು.
ಆದ್ರೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡಿದ್ರೆ ಅದೆಲ್ಲ ಗೊತ್ತಿಲ್ಲ. ಸೆಕೆಂಡ್ ಎಸ್ ಸರ್, ನಿಮ್ಮ ಒಪಿನಿಯನ್ ಏನು ಸರ್?
ಏನಿಲ್ಲ ಸರ್, ಈಗ ಬರೀ ಒಂದೇ ಒಬ್ರದೇ ಕೂಗಾದರೆ ಕೂಗು ಮುಟ್ಟಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದು ಸಮುದಾಯ ಕೂಡ ಎದ್ದೇಳಬೇಕು. ಸಮುದಾಯ ಎದ್ದು ಒಂದಿಷ್ಟು ಹೋರಾಟ ಪ್ರತಿಭಟನೆ ಮಾಡಿದ್ರೆ ಅಟ್ಲೀಸ್ಟ್ ಕೇಳಿಸ್ಕೋತಾರ ಅಂತ.
ಇಲ್ಲ, ಏನಾಗುತ್ತೆ, ಇವರು ಬಿಜೆಪಿ ಸೇರಿದ್ಮೇಲೆ ಬಿಜೆಪಿಯವರಾಗೋಗವ್ರೆ, ಅವ್ರು congress ಸೇರಿದ್ಮೇಲೆ congress ಹೋಗೋರು, ದಲಿತ ನಾಯಕರಾಗಿ ಉಳ್ಕೊಂಡಿಲ್ಲ ಅಂತ ಕೆಲವರು ಹೇಳ್ತಾರೆ.
ಓಕೆ. ಹ್ಞೂ
congress ಅವರು ಅಂಬೇಡ್ಕರ್ಗೆ ಮೋಸ ಮಾಡಿದ್ರು ಅಂತ ಬಿಜೆಪಿ ಅವರು ಹೇಳ್ತಾರೆ.
ಹ್ಞೂ
ಬಿಜೆಪಿಲಿ ದಲಿತರಿಗೆ ಅವಕಾಶ ಕೊಡಲಿಲ್ಲ ಅಂತ ಜಿಗಜಿಣಗಿ ಹೇಳ್ತಾರೆ.
ಹೇಳ್ತಾರೆ. ಹ್ಞೂ
ಅಂದ್ರೆ ಇಬ್ರು ಹೇಳ್ತದೆ, ಇಬ್ರು ಮೋಸ ಮಾಡೋರೆ ಅಂತ.
ಹ್ಞೂ ಹ್ಞೂ
ಹಾಗಾದ್ರೆ ಆಲ್ಟರ್ನೇಟಿವ್ ಏನು?
ಹ್ಞೂ ಸರಿ ಇರೋರು ಯಾರು?
ದಲಿತರ ಒಂದು ದೊಡ್ಡ ಪಕ್ಷವಾಗಿ BSP ಇತ್ತು, ಕಾಂಶಿರಾಮ್ ಅವ್ರು ಕಟ್ಟದ್ದು, ಮಾಯಾವತಿ ಅವ್ರು ನಡೆಸದಂತ ಪಾರ್ಟಿ.
ಹ್ಞೂ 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 ಹಾಗಾದರೆ
ಎಲ್ಲಿದೆ BSP ಈಗ? ದಲಿತರ ಅನ್ಯಾಯ, ನೀವು congress ಅಲ್ಲಿ ಹೋಗಿ ಅನ್ಯಾಯ ಆಗ್ತಿದೆ, ಬಿಜೆಪಿ ಅನ್ಯಾಯ ಆಗ್ತಿದೆ ಅಂತಂದ್ರೆ ದಲಿತರ ಪಾರ್ಟಿ ಅದು ಆರ್ಗನೈಸ್ ಮಾಡ್ಬೇಕಲ್ಲ ಅಲ್ವಾ?
ಹ್ಞೂ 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 ಅಲ್ಲ,
ಆಲ್ಟರ್ನೇಟಿವ್ ಆಲೋಚನೆಗಳಾಗದೆ ಹೋದ್ರೆ ಒಂದ್ಸರಿ congress ಅವರು ಅನ್ಯಾಯ ಮಾಡ್ತಾರೆ, ಒಂದ್ಸರಿ ಬಿಜೆಪಿ ಅವರು ಅನ್ಯಾಯ ಮಾಡ್ತಾರೆ
ಹ್ಞೂ ಇವರಿಗೆ ಒದರಾಡ್ಕೊಂಡಿರೋದು ಅಷ್ಟೇ.
ಅಲ್ವಾ?
ಹ್ಞೂ, ನನಗೆ ಸಿಕ್ಕಿಲ್ಲ.
ದಲಿತರು ಕೇವಲ ಮತ ಬ್ಯಾಂಕ್, not only ದಲಿತರಷ್ಟೇ ಇಲ್ಲ, ಮುಸಲ್ಮಾನರದು ಅದೇ ಕಥೆ ಆಗಿರುತ್ತಾನೆ.
ಹೌದು, ಅಲ್ಪಸಂಖ್ಯಾತರಿದ್ದಾರೆ.
ಹಾಗಾಗಿ ಗೊತ್ತಿಲ್ಲ Ramesh jigajinagi ಪರಿಹಾರ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಸಿಗಲ್ಲ ಯಾವುದೇ ಕಾರಣಕ್ಕೂ ಸೆಂಟ್ರಲ್ ಮಿನಿಸ್ಟರ್ ಮಾಡಲ್ಲ ಅವ್ರನ್ನ.
ಹೌದು. ಹ್ಞೂ
ಹಿಂಗೆ ಮಾತಾಡ್ಕೊಂಡು ಕಾಲ ಕಳೀತಾರೆ ಇವರು, ಸುಬ್ರಹ್ಮಣ್ಯ ಸ್ವಾಮಿ ಟೈಪು.
ಹ್ಞೂ ಹ್ಞೂ
ಇನ್ನು ದಲಿತ CM ಆಗತ್ತಾ ರಾಜ್ಯದಲ್ಲಿ? ಆ ಲಕ್ಷಣ ಏನು ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಕಾಣ್ತಾರೆ. ಅದೇ ಅದೇ ನೀವು ಹೇಳ್ದಂಗೆ ನೆಕ್ಸ್ಟು. ಹ್ಞೂ ಹೌದು ಹೌದು ಹೌದು,
DK ready ಆಗಿ ಕೂತವ್ರಾಗ್ಲೇ. ಸೊ ಗೊತ್ತಿಲ್ಲ, ತಾವೇನು ಹೇಳ್ತೀರಿ ವೀಕ್ಷಕರೇ? 7 ಬಾರಿ ಗೆದ್ದಂತಹ ದಲಿತರ ಸಂಸದರಾದಂಥ, ದಲಿತ ಸಮುದಾಯಕ್ಕೆ ಸೇರಿದಂಥ ಬಿಜೆಪಿ ಸಂಸದ Ramesh jigajinagi ಆರೋಪ ಸರಿಯೇ? ದಲಿತರು ಪರವಾಗಿಲ್ವಾ BJP? At the same time Congress ಕೂಡ ದಲಿತರಿಗೆ ಸಿಎಂ ಅವಕಾಶವನ್ನು ಕೊಡ್ತಾ ಇಲ್ಲ. ಖರ್ಗೆ ಅವರು ಆಗ್ಲಿಲ್ಲ, ಪರಮೇಶ್ವರ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ.
ಕಾಣ್ತಾ
ಏನ್ ಕತೆ, ತಾವೇನ್ ಹೇಳ್ತೀರಿ? ಯಾವ ಮಾನದಂಡ ಆಧಾರದ ಮೇಲೆ ಮುಖ್ಯಮಂತ್ರಿ ಆಗ್ಬೇಕು, ಏನ್ ಕತೆ?
ಹ್ಞೂ
ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಕನ್ನಡದ ಧ್ವನಿ.